ನೀವು ಪ್ರತಿಭಟನೆಯನ್ನು ಯಾಕೆ ಮಾಡ್ತಾ ಇದ್ದೀರಿ? ನನ್ನ ಬಂದು ಮೊದಲ ಪ್ರಶ್ನೆ.
ನಮಗೆ
ರಸ್ತೆ ಸರಿ ಉಂಟಲ್ಲ? PW ಅವರು ರಸ್ತೆ ಸರಿ ಮಾಡಿದಾರಲ್ಲ?
ಇಲ್ಲ ಇಲ್ಲ, ಅದೇ ನಮ್ಮದು. ಯಾಕೆಂದರೆ ಸುಮಾರು ಸಮಯದಿಂದ ಇಲ್ಲಿ ಹೊಂಡ ಗಿಂಡ ಆಗಿ ಬರುವಂಥ ವೆಹಿಕಲ್ ಶಬ್ದದಲ್ಲಿ ನಮಗೆ ಮಲಗಲಿಕ್ಕೆ ಆಗುವುದಿಲ್ಲ. ಮೊನ್ನೆ ಒಂದು ದಿವಸ ರಾತ್ರಿ 12:30 ಗಂಟೆಗೆ ಒಬ್ಬ ಬೈಕಿನ ಒಬ್ಬ ಸ್ಕೂಟಿ ಸವಾರ ಇಲ್ಲಿ ಕೆಳಗೆ ಬಿದ್ದು 12 ಗಂಟೆಗೆ ಬಂದು ನಾವೆಲ್ಲ ಬಂದು ಅವರನ್ನು ಎಬ್ಬಿಸಿ ಆಸ್ಪತ್ರೆಗೆ ಕಳಿಸಿದ್ವಿ ನಾವು. ಆದರೆ ಈ ಥರ ರೋಡ್ ಹೀಗೆ ಹೀಗಿದ್ದರೆ ನಾವು ಹೇಗೆ ನಮ್ಮ ಮನೆ ಹತ್ತಿರ ಇರುವಾಗ ನಮಗೆ ಮಲಗಲಿಕ್ಕೆ ಕೂಡ ಹೌದು, ನಮ್ಮ ಮನೆಗೆ ಬಂದು ಬೊಬ್ಬೆ ಹೊಡಿತಾರೆ, ನಾವೆಂತ ಮಾಡಲಿ ಇದಕ್ಕೆ? ಆದ ಕಾರಣ ನಾವು ಹೀಗೆ ಮಾಡಬೇಕಾಗ್ತದೆ. ಲೋಕೋಪಯೋಗಿ ಅವರು ಬಂದು ನೋಡಿದರೂ ಇದನ್ನು ಕೆಲಸ ಮಾಡೋದಿಲ್ಲ. ಅದಕ್ಕೆ ನಾವೇನು ಮಾಡಲಿಗ? ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಇದನ್ನು ಗಮನಕ್ಕೆ ತರಬೇಕು.
ಆಂಬುಲೆನ್ಸ್ ಮತ್ತೆ ಆಸ್ಪತ್ರೆ ವ್ಯವಸ್ಥೆ ಎಲ್ಲ ಉಂಟಾ ನಿಮಗೆ?
ಇಲ್ಲಿ ಇಲ್ಲ, ಒಂದು ನಾವು ಸುಬ್ರಹ್ಮಣ್ಯ ಹೋಗ್ಬೇಕು, ಇಲ್ಲ ಕಡಬಗೆ ಹೋಗಬೇಕು.
ಸುಬ್ರಹ್ಮಣ್ಯದಲ್ಲಿ ಇಲ್ಲ, ಕಡಬ ಮಾತ್ರ.
ಅದು ಕಡಬ ಮಾತ್ರ.
ಸುಬ್ರಹ್ಮಣ್ಯದಲ್ಲಿ ಹಗಲು ಹೊತ್ತು ಇರ್ತದೆ, ರಾತ್ರಿ ಹೊತ್ತು ಕಡಬದಲ್ಲಿ ಕಡಬ ಮಾತ್ರ ತುರ್ತು ಸೇವೆಗೆ.
ಈ ರಸ್ತೆ ಎಷ್ಟು ಹಾಳಾಗಿ ಎಷ್ಟು ಟೈಮ್ ಆಯಿತು?
ಒಟ್ಟು 2-3 ತಿಂಗಳಾಯ್ತು. ಮಳೆ ಸ್ಟಾರ್ಟ್ ಆಗಿ ಇದು ಈ ರಸ್ತೆ ಹಾಳಾಗಿದೆ.
ಇದೇ ರೀತಿ ಇದೆ, ಯಾವುದೇ ರೀತಿಯ ಕಾಮಗಾರಿ ಏನು ತೇಪೆಗಾರಿ ಏನು ಕಂಡಿಲ್ಲ.
ಇದಕ್ಕೆ ನಾವು ಒಂದು ಸಲ ನಾವು ನಮ್ಮ ಇಲ್ಲಿ ಕೈಕಂಬದ ರಿಕ್ಷಾ ಡ್ರೈವರ್ನವರು ನಮ್ಮ ಊರಿನವರೆಲ್ಲ ಬಂದು ನಾವೇ ನಮಗೆ ಗುಂಡಿ ಗುರಿಯನ್ನೆಲ್ಲ ನಾವು ಮುಚ್ಚಿದ್ದೇವೆ. ಆದರೂ ಅವರಿಗೆ ಅದು ಅವರಿಗೆ ಎಚ್ಚರಿಕೆ ಗಂಟೆ ಇನ್ನೂ ಆಗಿಲ್ಲ.
ಇಲ್ಲಿ ಲೋಕಲ್
ನಾವು ಇಷ್ಟೆಲ್ಲ ಬಂದುಕೊಂಡು ನಾವು ಇಷ್ಟೆಲ್ಲ ಪಾಪ ಪರ ಊರಿಂದ ಬರುವಂಥ ಎಷ್ಟೋ ಜನರಿಗೆ ನಾವು ಆ ಗುರಿ ಗುಂಡು ಆ ಗುರಿಯನ್ನೆಲ್ಲ ಮಣ್ಣು ಹಾಕಿ ಕಲ್ಲು ಹಾಕಿ ಮುಚ್ಚಿಸಿ ನಾವೇ ಎಷ್ಟೋ ಕೆಲಸ ನಾವು ಮಾಡಿದ್ದೇವೆ. ಇಲ್ಲಿ ರಿಕ್ಷಾ ಡ್ರೈವರು ಊರಿನವರು ಎಲ್ಲ ಬಂದು ಸೇರಿಕೊಂಡು. ಆದರೂ ಇದು ಯಾಕೆ ಇನ್ನೂ ಗಮನಕ್ಕೆ ಅವರಿಗೆ ಬಂದಿಲ್ಲ? ಇಲ್ಲಿ ಸಾವಿರಾರು ವೆಹಿಕಲ್ಸ್ ಇಲ್ಲಿ ಹೋಗ್ತಾ ಇರ್ತದೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ. ಅದನ್ನು ನೋಡಿ ಕೆಲವರಿಗೆ ಎಲ್ಲ ಅವರ ಜೀವನ ಇಟ್ಟುಕೊಂಡೇ ಅವರು ಹೋಗ್ತಾರೆ.
ಅವರಿಗೆ ದೂರದಿಂದ ಬರುವಾಗ ಈ ರೋಡ್ ಹೊಂಡಗಳ ಗೊತ್ತಿರುವುದಿಲ್ಲ, ಆದ್ರಿಂದ ಬರುವ ಫಾಸ್ಟಿಗೆ.
ಇದರ ಸಂಘಟನೆ ನಮ್ಮದಿಲ್ಲ. ಇಲ್ಲಿ ನಮ್ಮ ಊರಿನವರು ಮತ್ತು ನಮ್ಮ ನಮ್ಮ ನೆರೆಕೆರೆ ಆಟೋದವರು ಮತ್ತು ಕೆಲವು ನಮ್ಮ ಇಲ್ಲಿ ಕೆಲಸ ಮಾಡುವವರು ಅವರೆಲ್ಲ ಬಂದು ನಮಗೆಲ್ಲ ಸಹಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು
ನಿಮ್ಮ ಬೇಡಿಕೆ
ನಮಗೆ ಶೀಘ್ರವೇ ಇದು ಆಗಬೇಕು. ಈ ಶಬ್ದದಿಂದ ಇಲ್ಲಿ ನಮಗೆ ಮಲಗಲಿಕ್ಕೆ ಕೂಡ ಆಗೋದಿಲ್ಲ. ಮನೆ ರೋಡ್ ಸೈಡಲ್ಲಿ ಇರುವುದು. ಹೆಚ್ಚು ಕಮ್ಮಿ ಆದರೆ ಇಲ್ಲಿ ಯಾರಿದ್ದಾರೆ ನೋಡುವವರು ಯಾರಿದ್ದಾರೆ? ಇಲ್ಲಿ ಒಂದು ಆಸ್ಪತ್ರೆ ಹೋಗ್ಬೇಕಾದ್ರೆ ರಾತ್ರಿ ಅಲ್ಲಿ ಸುಬ್ರಹ್ಮಣ್ಯದಲ್ಲಿ ರಾತ್ರಿ ಯಾರೂ ಇಲ್ಲ, ಆಸ್ಪತ್ರೆ ಡಾಕ್ಟ್ರು ಇಲ್ಲ. ಕಡಬಗೆ ಹೋಗ್ಬೇಕು ಅಷ್ಟೇ, ಇಲ್ಲಾಂದ್ರೆ ಪುತ್ತೂರಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಮಂಗಳೂರಿಗೆ ಹೋಗಬೇಕು. ಏಕೆ ಇದಕ್ಕೆ ಕಾರಣ ಏನು? ಅದಕ್ಕೆ ಸಂಬಂಧಪಟ್ಟ
ಇಲಾಖೆಯವರು ಬಂದು ಇದನ್ನು ತುರ್ತಾಗಿ ಕೆಲಸ ಮಾಡಬೇಕು. ನಾವು ಇದು ಅವರಲ್ಲಿ ಇದು ಮನವಿ ಮಾಡೋದು.
ನೀರು ಹೋಗಲು ಸರಿಯಾದ ಚರಂಡಿಯ ವ್ಯವಸ್ಥೆ ಕೂಡ ಇಲ್ಲ. ಪಾದಾಚಾರಿಗಳಿಗೆ ನಡೆದು ಹೋಗಲು ಅಸಾಧ್ಯ. ಆದ ಕಾರಣ ಇದನ್ನು ಆದಷ್ಟು ಬೇಗ ಅಧಿಕಾರಿಗಳ ಗಮನಕ್ಕೆ ತಂದು ಇದನ್ನು ಕೂಡಲೇ ಸರಿಪಡಿಸಬೇಕಾಗಿ ಎಲ್ಲ ಇಲಾಖೆಯವರಲ್ಲಿ ವಿನಂತಿ. ಇಲ್ಲದಿದ್ದರೆ ಊರಿನ ಎಲ್ಲ ಜನಗಳು, ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಪ್ರತಿಭಟನೆ ನಡೆಸಲಾಗುವುದು.
ಇದಕ್ಕೆ ಮುಂದೆ ನಾವು ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟಿದ್ದೆವು. ಅಂದರೆ ಇಲ್ಲಿ ನಮ್ಮ ಕೈಕಂಬದಿಂದ ಕೊಡ್ಕೊಂಡು ನಮ್ಮ ಕಾಲೋನಿ ತನಕ ಇಡೀ ರೋಡಲ್ಲಿ ಮರ, ಒಣಗಿದ ಮರಗಳೆಲ್ಲ ಬಾಗಿಕೊಂಡುಂಟು. ಇಲ್ಲಿ ಹೋಗುವ ಶಾಲೆ ಮಕ್ಕಳಿಗೆ ಪಾಪ ಅವರ ಜೀವವನ್ನು ಕೈ ಹಿಡ್ಕೊಂಡು ಹೋಗ್ತಾರೆ. ನಾವು ಕೂಡ ಅಷ್ಟೇ ಹೋಗುವಾಗ ನಮಗೆ ಇಲ್ಲಿ ಹೋಗುವಾಗ ಸರಿಯಾಗಿ ಒಂದು ರೋಡಲ್ಲಿ ಒಂದು ಸೈಡ್ ಇಲ್ಲ. ನಾವು ನಮಗಂದರೆ ನಾವು ಬದಿಯಲ್ಲಿ ಹೇಗೆ ಹೋಗ್ಬೇಕು ಬಂದು ನೀವು ಕಣ್ಣಾರೆ ನೋಡಿ, ಹೇಗೆ ಹೋಗು, ನಾವು ಹೇಗೆ ನಡ್ಕೊಂಡು ಹೋಗ್ತೇವೆ ಅದನ್ನು ನೀವು ಕಣ್ಣಾರೆ ನೋಡಿ. ಇಲ್ಲಿ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳು ಬರುವಾಗ ಅವರು ಜೀವವನ್ನು ಹಿಡಿದುಕೊಂಡೇ ಇಲ್ಲಿ ಶಾಲೆಗೆ ಹೋಗ್ತಿದ್ದಾರೆ. ಇಲ್ಲಿ ನೋಡಿ ನೀವು, ಇಲ್ಲಿ ರೋಡ್ ಸೈಡಲ್ಲಿ ಎಂತೆಂಥ ಮರಗಳು, ಒಣಗಿದ ಮರಗಳು ಬಾಗಿಕೊಂಡಿದೆ, ಅದನ್ನು ನೋಡಿ.
ಬರುವಾಗ
ನಿಮ್ಮ ಹೆಸರು? ನನ್ನ ಹೆಸರು ಮಂಜುನಾಥ್ ಕಳಿಗೆ.
ಇದು ಮೈನ್ ಕ್ಷೇತ್ರ ಸ್ಥಳಕ್ಕೆ ಹೋಗುವ ದಾರಿ ಆಗುವ ಕಾರಣ ಅವರು ನಿಜವಾಗಿ ಇದನ್ನು ಆದಷ್ಟು ಬೇಗ ನಮಗೆ ಭಕ್ತಾದಿಗಳಿಗೂ ಊರಿನವರಿಗೆ ಅದಕ್ಕೆ ಭಾರಿ ಸಮಸ್ಯೆ ಆಗ್ತದೆ. ಆದ ಕಾರಣ ನಾವು ಅದನ್ನು ಇದು ಸರಿಪಡಿಸಬೇಕು, ನಾವು ಅವರಲ್ಲಿ ವಿನಂತಿ ಮಾಡಿಕೊಳ್ಳೋದು ಇಲಾಖೆ ಪಟ್ಟ ಸಂಬಂಧ.
ನಿಮ್ಮ ಹೆಸರು?
ಮಾಧವ ಬಿ.
ನೋಡಿ ವೀಕ್ಷಕರೇ, ಇದು ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಸಂಪರ್ಕಿಸುವ ಮುಖ್ಯ ರಸ್ತೆ. ಇದು ಸುಮಾರು ಒಂದು 3 ತಿಂಗಳಿಂದ ಈ ರೀತಿ ರಸ್ತೆ ಅಲ್ಲಲ್ಲಿ ಹಾಳಾಗಿ ಟೂರಿಸ್ಟ್ ಅಲ್ಲದೆ ಇಲ್ಲಿನ ಊರಿನವರಿಗೆ ತುಂಬ ಸಮಸ್ಯೆ ಆಗ್ತಿದೆ. ಅಲ್ಲದೆ ಊರಿನವರೀಗ ಇಲ್ಲಿ ಬಾಳೆ ಮತ್ತು ಕೆಸುವಿನ ಗಿಡ ರಸ್ತೆಯಲ್ಲಿ ನೆಟ್ಟು ಪ್ರತಿಭಟನೆ ಮಾಡ್ತಿದ್ದಾರೆ. ಯಾಕಂದರೆ ಇಷ್ಟರವರೆಗೆ ಯಾವುದೇ ರೀತಿಯ ಇಲ್ಲಿ ತೇಪೆ ಕಾರ್ಯ ಕೂಡ ಒಂದು ಈ ಮಳೆಗಾಲ ಬಂದ ನಂತರ ಆಗಲೇ ಇಲ್ಲ. ಆದ್ದರಿಂದ ಊರಿನವರಿಗೆ ತುಂಬ ಸಮಸ್ಯೆ ಆಗಿದೆ. ಇಲ್ಲಿ ಕೈಕಂಬ ಪರಿಸರದ ರಿಕ್ಷಾ ಚಾಲಕರು ಹಾಗೂ ಊರಿನವರು ಇಲ್ಲಿ ಬಾಳೆ ಗಿಡ ನೆಟ್ಟು ಪ್ರತಿಭಟನೆ ಮಾಡಿ ಈ ರಸ್ತೆಯನ್ನು ಆದಷ್ಟು ಬೇಗ ಸರಿಪಡಿಸಲಿಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಒತ್ತಡ ಹೇರ್ತಿದ್ದಾರೆ. ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಯವರು ಈ ರಸ್ತೆಯನ್ನು ಉತ್ತಮ ಸ್ಥಿತಿಯಲ್ಲಿ ಪ್ರಯಾಣಿಕರಿಗೆ ಸಂಚರಿಸುವಂತೆ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಊರಿನವರ ಆಗ್ರಹವಾಗಿದೆ. ಕೊಲ್ತಿದ್ದೇವೆ.